ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,500 ಶಿಕ್ಷಕರನ್ನ ತಗೊಳ್ಳೋದಕ್ಕೆ ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದೀರಿ. ಅದೇ ರೀತಿ ಉಳಿದ ಕರ್ನಾಟಕ ಭಾಗಕ್ಕೆ ಸುಮಾರು 5,000 ಶಿಕ್ಷಕರನ್ನ ನೇಮಕಾತಿ ಮಾಡಲಿಕ್ಕೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದರಲ್ಲೂ ಬಹಳ ಮುಖ್ಯವಾಗಿ ಅನುದಾನಿತ ಶಾಲೆಗಳಲ್ಲಿ ಏನು ಶಿಕ್ಷಕರ ನೇಮಕಾತಿ ನಿಂತೋಗಿತ್ತು, ಇವತ್ತು 5 ವರ್ಷಕ್ಕೆ ನೀವು ನೇಮಕಾತಿ ಮಾಡಿರೋದ್ರಿಂದ ಆ ಶಾಲೆಗಳು ಕೂಡ ಅದನ್ನು ಕೂಡ ಸಸ್ಟೈನ್ ಆಗ್ತಕ್ಕಂಥ, ಅದಕ್ಕೂ ಶಕ್ತಿ ಕೊಡ್ತಕ್ಕಂಥ ಸುಮಾರು 5,500 ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದೀರಿ. ಅಂದ್ರೆ ಎಲ್ಲ ಸೇರಿ ಸುಮಾರು 16,500-17,000 ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಇನ್ನೇನು 2 ತಿಂಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಬಂದ ಮಾರನೇ ದಿವಸನೇ ಅದನ್ನ ಪ್ರಕ್ರಿಯೆನ ಶುರು ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಇಲಾಖೆಯಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿವರೆಗೂ ನಮ್ಮ ಮಕ್ಕಳು 2 ವರ್ಷದೊಳಗೆ ಸಾಕಷ್ಟು ಒಂದು ಹಾದಿಯನ್ನ, ಮಾರ್ಗದರ್ಶನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಆಶೀರ್ವಾದದಿಂದ ಮತ್ತು ಅವರ ಸಹಕಾರದಿಂದ ಹೆಚ್ಚು ಬದಲಾವಣೆಯನ್ನ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ತರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದು ಬಹಳ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ತಾವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿ ಬೋರ್ಡಲ್ಲಿ ಪಕ್ಕದಲ್ಲಿ ಹಾಕಿದೆ. ಸರ್ಕಾರಿ ಶಾಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕನಸೇನು ಅಂತ ಹೇಳಿದ್ರೆ, ನನಗೆ ಈ ಇಲಾಖೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಹೇಳಿದ್ರು, ಮಧು, ಸರ್ಕಾರಿ ಶಾಲೆಗೆ ಮಕ್ಕಳು ಓಡೋಡಿ ಬಂದು ಅಡ್ಮಿಷನ್ ತಗೊಳ್ಬೇಕು. ಆ ಮಾರ್ಗದರ್ಶನದಲ್ಲಿ ಇವತ್ತು ಸರ್ ನಾವು ನಿಮ್ಮ ಸಹಕಾರದಿಂದ ಮತ್ತು ಉಪಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ ಆ ಹಾದಿಯಲ್ಲಿ ಇದೀವಿ ಅಂತಕ್ಕಂಥದ್ದು ವಿಶ್ವಾಸವನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನೊಬ್ಬ ಶಿಕ್ಷಣ ಸಚಿವನಾದ್ಮೇಲೆ ಸರ್ಕಾರದಲ್ಲಿ ಹೆಚ್ಚಿನ ಒಂದು ಸಹಕಾರವನ್ನ, ಶಿಕ್ಷಣದ ಗುಣಮಟ್ಟವನ್ನ, ಅದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಯಾವುದೇ ಇರ್ಬೋದು, ಕಲಿಕೆಯಲ್ಲೂ ಕೂಡ ಹೆಚ್ಚಿನ ಸಹಕಾರವನ್ನು ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ಕೊಂಡ್ ಬಂದಿರೋದು. ಮೊದಲನೇದಾಗಿ ಶಿಕ್ಷಣ ಕೊರತೆ ಇತ್ತು, ಶಿಕ್ಷಕರ ಕೊರತೆ. ಆ ಶಿಕ್ಷಕರ ಕೊರತೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದಾಗ, ನಾನು ಯಾವಾಗ ಶಿಕ್ಷಣ ಸಚಿವನಾದ್ವಿ, ನಮ್ಮ ಸರ್ಕಾರ ಎರಡನೇ ಸತಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಬಂತು, ಮೊದಲನೇದಾಗಿ ಹೇಳಿದ್ದು, ಮಧು ಫಸ್ಟ್ ಹೋಗಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಮುಗಿಸಿ ಅಂತ ಹೇಳಿ ದಾಖಲೆ ರೀತಿಯಲ್ಲಿ 13,000 ಶಿಕ್ಷಕರನ್ನ ನೇಮಕಾತಿ ಮಾಡಿ ಮಕ್ಕಳಿಗೆ ಆಗ್ಲೇ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಕೇವಲ 10 ತಿಂಗಳಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ ಸರ್. ಅದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,500 ಶಿಕ್ಷಕರನ್ನ ತಗೊಳ್ಳೋದಕ್ಕೆ ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದೀರಿ. ಅದೇ ರೀತಿ ಉಳಿದ ಕರ್ನಾಟಕ ಭಾಗಕ್ಕೆ ಸುಮಾರು 5,000 ಶಿಕ್ಷಕರನ್ನ ನೇಮಕಾತಿ ಮಾಡಲಿಕ್ಕೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದರಲ್ಲೂ ಬಹಳ ಮುಖ್ಯವಾಗಿ ಅನುದಾನಿತ ಶಾಲೆಗಳಲ್ಲಿ ಏನು ಶಿಕ್ಷಕರ ನೇಮಕಾತಿ ನಿಂತೋಗಿತ್ತು, ಇವತ್ತು 5 ವರ್ಷಕ್ಕೆ ನೀವು ನೇಮಕಾತಿ ಮಾಡಿರೋದ್ರಿಂದ ಆ ಶಾಲೆಗಳು ಕೂಡ ಅದನ್ನು ಕೂಡ ಸಸ್ಟೈನ್ ಆಗ್ತಕ್ಕಂಥ, ಅದಕ್ಕೂ ಶಕ್ತಿ ಕೊಡ್ತಕ್ಕಂಥ ಸುಮಾರು 5,500 ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದೀರಿ. ಅಂದ್ರೆ ಎಲ್ಲ ಸೇರಿ ಸುಮಾರು 16,500-17,000 ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಇನ್ನೇನು 2 ತಿಂಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಬಂದ ಮಾರನೇ ದಿವಸನೇ ಅದನ್ನ ಪ್ರಕ್ರಿಯೆನ ಶುರು ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಇಲಾಖೆಯಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿವರೆಗೂ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಇವತ್ತು ವಿಶೇಷವಾಗಿ ತಾವು ಅತಿ ಶಿಕ್ಷಕರನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಾಖಲೆ ರೀತಿಯಲ್ಲಿ ಶಾಲೆ ಪ್ರಾರಂಭ ಆಗ ರೀತಿ ಮುಂಚೆನೆ 52,000 ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದಕ್ಕೆ ನನ್ನ ಇಲಾಖೆ ಪರವಾಗಿ, ಮಕ್ಕಳ ಪರವಾಗಿ ತಮಗೆ ವಿಶೇಷವಾಗಿರ್ತಕ್ಕಂಥ ಗೌರವನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿ ನಮ್ಮ ಸರ್ಕಾರ ಬಂದಾಗ ತಾವು ಹಿಂದಿನ ಸರ್ಕಾರದವರು ಕೇವಲ ಮೊಟ್ಟೆ ಒಂದನ್ನ ಕೊಡ್ತಾ ಇದ್ರು, ಒಂದೇ ಮೊಟ್ಟೆ 8ನೇ ಕ್ಲಾಸ್ವರೆಗೂ. ಆದ್ರೆ ಬಹಳ ದೊಡ್ಡ ಮನಸ್ಸು ಮಾಡಿ ತಾವು ಸ್ವಂತ ಒಂದು ಇದ್ರ ಮೇಲೆ ಇಲ್ಲ ಮಧು, ಪೌಷ್ಟಿಕತೆಯಲ್ಲಿ ನಾವು ಶಕ್ತಿಯನ್ನ ಕೊಡಬೇಕಾಗುತ್ತೆ, ವಿದ್ಯಾಭ್ಯಾಸಕ್ಕೆ ಸಹಕಾರನೂ ಕೂಡ ಆಗ್ತದೆ, ಅದಕ್ಕೆ ಅವರಿಗೆ ಒಂದು ಬೇಡ 2 ಮೊಟ್ಟೆಯನ್ನ ಕೊಡೋಣ, 8ನೇ ಕ್ಲಾಸ್ವರೆಗೂ ಬೇಡ 10ನೇ ಕ್ಲಾಸ್ವರೆಗೂ ಕೊಡೋಣ ಅಂತ ಹೇಳಿ ನಾವು ಸ್ವಂತ ತಮ್ಮ ಒಂದು ಇಚ್ಛಾಶಕ್ತಿ ಮೇಲೆ ಇವತ್ತು ಮಕ್ಕಳಿಗೆ ಪೌಷ್ಟಿಕತೆಗೆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ಸರ್ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ 1,591 ಕೋಟಿ, ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ನಮ್ಮ ಸರ್ಕಾರದ ವಿಶ್ವಾಸವನ್ನಿಟ್ಟು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ವಿಶ್ವಾಸವನ್ನಿಟ್ಟು 1,591 ಕೋಟಿಯನ್ನ ಇನ್ನು 4 ದಿವಸ ಅಂದ್ರೆ ವಾರದಲ್ಲಿ 6 ದಿವಸನೂ ಕೂಡ ಮೊಟ್ಟೆಯನ್ನ ಕೊಡ್ತಕ್ಕಂಥದ್ದನ್ನು ಸುಮಾರು 57 ಲಕ್ಷ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ದಿನ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಂತಸನ್ನು ಕೂಡ ನಾನು ತರಲಿಕ್ಕೆ ಇಷ್ಟಪಡ್ತಿದ್ದೆ. ಮತ್ತೆ ಯಾರು ಮೊಟ್ಟೆ ತಿನ್ನಲ್ಲ ಅವರಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದು ಕೂಡ ಇವತ್ತು ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೆಳಗ್ಗೆ ಕ್ಷೀರಸಾಗರವನ್ನ, ಕ್ಷೀರ ಭಾಗ್ಯ ಅಂತ ಮಕ್ಕಳಿಗೆ ಹಾಲು ಬರಿತಾ, ಸಕ್ಕರೆ ಭರಿತ ಹಾಲನ್ನು ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಮುಂಚೆ 3 ದಿವಸಕ್ಕೆ ನಾವು ಸಾಯಿ ಶೋರ್ ಅಂತೇಳಿ ರಾಗಿ ಮಾಲ್ಟ್ ಕೊಡ್ತಾ ಇದ್ವಿ. ಆದ್ರೆ ಈ ಸತಿ ಬಜೆಟ್ ಅಲ್ಲಿ ತಾವು ಮತ್ತೆ ಒಂದು 100 ಕೋಟಿ ಎಕ್ಸ್ಟ್ರಾ ಕೊಟ್ಟಿದ್ದೀರಿ ಸರ್. ಮಕ್ಕಳು ಪೌಷ್ಟಿಕತೆಗೆ ಹೆಚ್ಚಾಗ್ಲಿ ಅಂತ ಹೇಳಿ ವಾರದಲ್ಲಿ 5 ದಿವಸನೂ ಕೂಡ ನೀವು ಹಾಲು ರಾಗಿ ಭರಿತ ಹಾಲನ್ನು ಕೊಡ್ತಕ್ಕಂಥದ್ದನ್ನು ನಾನು ಮಾಡಿದಿರಿ. ಅದಕ್ಕೆ ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ, ವಿಶೇಷವಾಗಿ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಸಹಕಾರ ಆಗ್ತದೆ. ಅದಕ್ಕೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಆಮೇಲೆ ಅತಿಥಿ ಶಿಕ್ಷಕರಿಗೆ ತಾವೇ 2,000 ರೂಪಾಯಿ ಜಾಸ್ತಿಯನ್ನು ಮಾಡಿದ್ದೀರಿ ಸರ್. ಅತಿಥಿ ಶಿಕ್ಷಕರಿಗೆ ಅವರಿಗೆ ಏನು ನಾವು ಸಂಬಳವನ್ನು ಕೊಡ್ತೀವಿ, ಅದನ್ನು ಕೂಡ ಕೊಠಡಿಗಳ ನಿರ್ಮಾಣಕ್ಕೆ 2023-24ರಲ್ಲಿ 700 ಕೋಟಿ ಕೊಟ್ರಿ ಸರ್. 24-25ರಲ್ಲಿ ಸುಮಾರು 363 ಕೋಟಿ ಕೊಟ್ರಿ ಸರ್. 25-26 ಆಯವ್ಯಯದಲ್ಲಿ 725 ಬರೀ ಕೊಠಡಿಗೆ ತಾವು ಕೊಟ್ಟಿದ್ದೀರಿ. ಅದಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸರ್, ಇಡೀ ದೇಶದಲ್ಲಿ 3 ಎಕ್ಸಾಮ್ ಪಾಲಿಸಿಯನ್ನು ಫಸ್ಟ್ ಟೈಮು ತಮ್ಮ ಸಹಕಾರದಿಂದ, ಆಶೀರ್ವಾದದಿಂದ ನಾವು ಮಾಡಿದ್ದೀವಿ ಸರ್. ಯಾರು ಮಕ್ಕಳು ಇವತ್ತು ಫೇಲ್ ಆಗಿ ಒಂದು ವರ್ಷ ಕಾಯಬೇಕಾಗಿತ್ತು SSLC ಮತ್ತು PUCಯಲ್ಲಿ ಸರ್, ದಾಖಲೆ ರೀತಿಯಲ್ಲಿ ಈವನ್ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಇದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಯಾರಾದರೂ ಪಾಸ್ ಆಗಿಲ್ಲ ಅಂದ್ರೆ ಅವ್ರನ್ನ ಫೇಲ್ ಅಂತ ಹೇಳಿ ನಾವು ಕರಿಬಾರ್ದು ಸರ್. ಯಾಕಂದ್ರೆ ಮಕ್ಕಳಿಗೆ ಯಾವತ್ತೂ ಕೂಡ ಫೇಲ್ ಅಂತ ಹೇಳಬಾರ್ದು ಸರ್. ದಾಖಲೆ ರೀತಿಯಲ್ಲಿ ಸುಮಾರು 85%, 90% PUCಯಲ್ಲಿ ಸೆಕೆಂಡ್ ಎಕ್ಸಾಮ್ ತಗೊಂಡು ಸುಮಾರು 70,000 ಮಕ್ಕಳು ಇದೇ ವರ್ಷ ಪಾಸ್ ಆಗಿರ್ತಕ್ಕಂಥ, ಇದು ಇಡೀ ದೇಶದಲ್ಲಿ ಎರಡನೇ ಎಕ್ಸಾಮ್ ಅಲ್ಲಿ ಪಾಸ್ ಆಗಿರ್ತಕ್ಕಂಥ ದಾಖಲೆ ರೀತಿಯಲ್ಲಿ. ಮತ್ತು ಇನ್ನೂ ಕೂಡ ಅವರಿಗೆ ಅವಕಾಶವನ್ನ ಕೊಟ್ಟು ಮೂರನೇ ಎಕ್ಸಾಮು ಮಾಡಿ ಅವ್ರು ಏನಾದ್ರು ಇಂಜಿನಿಯರಿಂಗು ಇಲ್ಲ ಬೇರೆ ಬೇರೆ ಹೈಯರ್ ಸ್ಟಡೀಸಿಗೆ ಹೋಗೋದಾದ್ರೆ ಅದಕ್ಕೂ ಕೂಡ ನಾವು ಮೂರನೇ ಎಕ್ಸಾಮು ಆಸ್ it is ಇವಾಗ SSLCನೂ ಕೂಡ second exam as it is ನಡೀತಾ ಇದೆ ಸರ್. ಅದನ್ನು ಕೂಡ ನಾವು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಹೋದ ಸತಿ ನಾವು ಗ್ರೇಸ್ ಮಾರ್ಕ್ ಕೊಟ್ಟಿದ್ವಿ. ಅದಕ್ಕೆ ತಾವೆಲ್ಲ ನಮ್ಮೆಲ್ಲೆಲ್ಲ ಸ್ವಲ್ಪ ಬೈದು ಹೇಳಿದ್ರಿ, ಮಕ್ಕಳಿಗೆ ಯಾವತ್ತೂ ಕೂಡ ಗ್ರೇಸ್ ಮಾರ್ಕ್ಸ್ ಕೊಡ್ಬೋದು, ಒಳ್ಳೆ ಶಿಕ್ಷಣವನ್ನು ಕೊಡೋದನ್ನ ಕಲಿಬೇಕಂತ. ಅದಕ್ಕೆ ನೀವು ಬಹಳ ಒಂದು ದೊಡ್ಡ ಯೋಜನೆ ಸರ್, ಎಲ್ಲ ಸರ್ಕಾರಿ ಶಾಲೆಗೂ ಕೂಡ ವಿದ್ಯುತ್ ಶಕ್ತಿಯನ್ನ ನೀವು ಉಚಿತವಾಗಿ ಮಾಡಿರೋದ್ರಿಂದ ಎಲ್ಲ ಶಾಲೆಯಲ್ಲೂ ಕೂಡ ನಮ್ಮ ಅದ್ಭುತವಾಗಿರ್ತಕ್ಕಂಥ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತಗೊಂಡು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಕೆಲಸವನ್ನ ಏನು ಮಾಡ್ತಾ ಇದ್ದೀರಿ, ಈ ವೇದಿಕೆ ಮೂಲಕ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ವಿಶೇಷವಾಗಿ ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಮಕ್ಕಳು ಅಂತಕ್ಕಂಥದ್ದು ಭಾವನೆ ಮೇಲೆ ಇವತ್ತು ಏನು ನೀವು ಶಿಕ್ಷಕರು ನಮ್ಮ ಮಕ್ಕಳ ಒಂದು ಭವಿಷ್ಯಕ್ಕೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋದು ಇದೆಲ್ಲ ಮಾಡ್ತಾ ಇದ್ದೀರಿ, ಅದಕ್ಕೆ ನಿಮಗೂ ಕೂಡ ನಾವು ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಆಮೇಲೆ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಸರ್, ನಿಮ್ಮ ಕೈಯಲ್ಲೇ ನಾವು ಅದನ್ನ ಶುರು ಮಾಡಿಸಿದ್ವಿ ಸರ್. ನೀವು ಓದಿರ್ತಕ್ಕಂಥ ಶಾಲೆಗೆ ತಮ್ಮ ಸಂಬಳದಲ್ಲಿ 10 ಲಕ್ಷವನ್ನು ದೇಣಿಗೆಯನ್ನು ಕೊಟ್ಟು ನೀವೇನು ಉದಾಹರಣೆಯಾಗಿ ನೀವು ಮಾಡಿದ್ದೀರಿ ಸರ್. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗೂ ಕೂಡ 2 ವರ್ಷ ತುಂಬಿತು ನಮ್ಮ ಸರ್ಕಾರಕ್ಕೆ. 2 ವರ್ಷದೊಳಗೆ ಸಾಕಷ್ಟು ಒಂದು ಹಾದಿಯನ್ನ, ಮಾರ್ಗದರ್ಶನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರ ಆಶೀರ್ವಾದದಿಂದ ಮತ್ತು ಅವರ ಸಹಕಾರದಿಂದ ಹೆಚ್ಚು ಬದಲಾವಣೆಯನ್ನ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ತರತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದು ಬಹಳ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ತಾವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿ ಬೋರ್ಡಲ್ಲಿ ಪಕ್ಕದಲ್ಲಿ ಹಾಕಿದೆ. ಸರ್ಕಾರಿ ಶಾಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕನಸೇನು ಅಂತ ಹೇಳಿದ್ರೆ, ನನಗೆ ಈ ಇಲಾಖೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಹೇಳಿದ್ರು, ಮಧು, ಸರ್ಕಾರಿ ಶಾಲೆಗೆ ಮಕ್ಕಳು ಓಡೋಡಿ ಬಂದು ಅಡ್ಮಿಷನ್ ತಗೊಳ್ಬೇಕು. ಆ ಮಾರ್ಗದರ್ಶನದಲ್ಲಿ ಇವತ್ತು ಸರ್ ನಾವು ನಿಮ್ಮ ಸಹಕಾರದಿಂದ ಮತ್ತು ಉಪಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ ಆ ಹಾದಿಯಲ್ಲಿ ಇದೀವಿ ಅಂತಕ್ಕಂಥದ್ದು ವಿಶ್ವಾಸವನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನೊಬ್ಬ ಶಿಕ್ಷಣ ಸಚಿವನಾದ್ಮೇಲೆ ಸರ್ಕಾರದಲ್ಲಿ ಹೆಚ್ಚಿನ ಒಂದು ಸಹಕಾರವನ್ನ, ಶಿಕ್ಷಣದ ಗುಣಮಟ್ಟವನ್ನ, ಅದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಯಾವುದೇ ಇರ್ಬೋದು, ಕಲಿಕೆಯಲ್ಲೂ ಕೂಡ ಹೆಚ್ಚಿನ ಸಹಕಾರವನ್ನು ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ಕೊಂಡ್ ಬಂದಿರೋದು. ಮೊದಲನೇದಾಗಿ ಶಿಕ್ಷಣ ಕೊರತೆ ಇತ್ತು, ಶಿಕ್ಷಕರ ಕೊರತೆ. ಆ ಶಿಕ್ಷಕರ ಕೊರತೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದಾಗ, ನಾನು ಯಾವಾಗ ಶಿಕ್ಷಣ ಸಚಿವನಾದ್ವಿ, ನಮ್ಮ ಸರ್ಕಾರ ಎರಡನೇ ಸತಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಬಂತು, ಮೊದಲನೇದಾಗಿ ಹೇಳಿದ್ದು, ಮಧು ಫಸ್ಟ್ ಹೋಗಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಮುಗಿಸಿ ಅಂತ ಹೇಳಿ ದಾಖಲೆ ರೀತಿಯಲ್ಲಿ 13,000 ಶಿಕ್ಷಕರನ್ನ ನೇಮಕಾತಿ ಮಾಡಿ ಮಕ್ಕಳಿಗೆ ಆಗ್ಲೇ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಕೇವಲ 10 ತಿಂಗಳಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ ಸರ್. ಅದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,500 ಶಿಕ್ಷಕರನ್ನ ತಗೊಳ್ಳೋದಕ್ಕೆ ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದೀರಿ. ಅದೇ ರೀತಿ ಉಳಿದ ಕರ್ನಾಟಕ ಭಾಗಕ್ಕೆ ಸುಮಾರು 5,000 ಶಿಕ್ಷಕರನ್ನ ನೇಮಕಾತಿ ಮಾಡಲಿಕ್ಕೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದರಲ್ಲೂ ಬಹಳ ಮುಖ್ಯವಾಗಿ ಅನುದಾನಿತ ಶಾಲೆಗಳಲ್ಲಿ ಏನು ಶಿಕ್ಷಕರ ನೇಮಕಾತಿ ನಿಂತೋಗಿತ್ತು, ಇವತ್ತು 5 ವರ್ಷಕ್ಕೆ ನೀವು ನೇಮಕಾತಿ ಮಾಡಿರೋದ್ರಿಂದ ಆ ಶಾಲೆಗಳು ಕೂಡ ಅದನ್ನು ಕೂಡ ಸಸ್ಟೈನ್ ಆಗ್ತಕ್ಕಂಥ, ಅದಕ್ಕೂ ಶಕ್ತಿ ಕೊಡ್ತಕ್ಕಂಥ ಸುಮಾರು 5,500 ಶಿಕ್ಷಕರನ್ನ ನೇಮಕಾತಿ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ರೆ, ಅಂದ್ರೆ ಎಲ್ಲ ಸೇರಿ ಸುಮಾರು 16,500-17,000 ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಇನ್ನೇನು 2 ತಿಂಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಬಂದ ಮಾರನೇ ದಿವಸನೇ ಅದನ್ನ ಪ್ರಕ್ರಿಯೆನ ಶುರು ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಇಲಾಖೆಯಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿವರೆಗೂ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರದು ಅಂತ ಇವತ್ತು ವಿಶೇಷವಾಗಿ ತಾವು ಅತಿ ಶಿಕ್ಷಕರನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಾಖಲೆ ರೀತಿಯಲ್ಲಿ ಶಾಲೆ ಪ್ರಾರಂಭ ಆಗ ರೀತಿ ಮುಂಚೆನೆ 52,000 ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದಕ್ಕೆ ನನ್ನ ಇಲಾಖೆ ಪರವಾಗಿ, ಮಕ್ಕಳ ಪರವಾಗಿ ತಮಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿ ನಮ್ಮ ಸರ್ಕಾರ ಬಂದಾಗ ತಾವು ಹಿಂದಿನ ಸರ್ಕಾರದವರು ಕೇವಲ ಮೊಟ್ಟೆ ಒಂದನ್ನ ಕೊಡ್ತಾ ಇದ್ರು, ಒಂದೇ ಮೊಟ್ಟೆ 8ನೇ ಕ್ಲಾಸ್ವರೆಗೂ. ಆದ್ರೆ ಬಹಳ ದೊಡ್ಡ ಮನಸ್ಸು ಮಾಡಿ ತಾವು ಸ್ವಂತ ಒಂದು ಇದ್ರ ಮೇಲೆ ಇಲ್ಲ ಮಧು, ಪೌಷ್ಟಿಕತೆಯಲ್ಲಿ ನಾವು ಶಕ್ತಿಯನ್ನು ಕೊಡಬೇಕಾಗುತ್ತೆ, ವಿದ್ಯಾಭ್ಯಾಸಕ್ಕೆ ಸಹಕಾರನೂ ಕೂಡ ಆಗ್ತದೆ. ಅದಕ್ಕೆ ಅವರಿಗೆ ಒಂದು ಬೇಡ, 2 ಮೊಟ್ಟೆಯನ್ನ ಕೊಡೋಣ, 8ನೇ ಕ್ಲಾಸ್ವರೆಗೂ ಬೇಡ, 10ನೇ ಕ್ಲಾಸ್ವರೆಗೂ ಕೊಡೋಣ ಅಂತ ಹೇಳಿ ನಾವು ಸ್ವಂತ ತಮ್ಮ ಒಂದು ಇಚ್ಛಾಶಕ್ತಿ ಮೇಲೆ ಇವತ್ತು ಮಕ್ಕಳಿಗೆ ಪೌಷ್ಟಿಕತೆಗೆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ಸರ್ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ 1591 ಕೋಟಿ, ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ನಮ್ಮ ಸರ್ಕಾರದ ವಿಶ್ವಾಸವನ್ನಿಟ್ಟು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ವಿಶ್ವಾಸವನ್ನಿಟ್ಟು 1591 ಕೋಟಿಯನ್ನ ಇನ್ನು 4 ದಿವಸ ಅಂದ್ರೆ ವಾರದಲ್ಲಿ 6 ದಿವಸನೂ ಕೂಡ ಮೊಟ್ಟೆಯನ್ನ ಕೊಡ್ತಕ್ಕಂಥದ್ದನ್ನು ಸುಮಾರು 57 ಲಕ್ಷ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ದಿನ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಂತಸನ್ನು ಕೂಡ ನಾನು ತರಲಿಕ್ಕೆ ಇಷ್ಟಪಡ್ತಿದ್ದೆ. ಮತ್ತೆ ಯಾರು ಮೊಟ್ಟೆ ತಿನ್ನಲ್ಲ ಅವರಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದು ಕೂಡ ಇವತ್ತು ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೆಳಗ್ಗೆ ಕ್ಷೀರಸಾಗರವನ್ನ, ಕ್ಷೀರ ಭಾಗ್ಯ ಅಂತ ಮಕ್ಕಳಿಗೆ ಹಾಲು ಭರಿತ, ಸಕ್ಕರೆ ಭರಿತ ಹಾಲನ್ನು ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಮುಂಚೆ 3 ದಿವಸಕ್ಕೆ ನಾವು ಸಾಯಿ ಶೋರ್ ಅಂತೇಳಿ ರಾಗಿ ಮಾಲ್ಟ್ ಕೊಡ್ತಾ ಇದ್ವಿ. ಆದ್ರೆ ಈ ಸತಿ ಬಜೆಟ್ ಅಲ್ಲಿ ತಾವು ಮತ್ತೆ ಒಂದು 100 ಕೋಟಿ ಎಕ್ಸ್ಟ್ರಾ ಕೊಟ್ಟಿದ್ದೀರಿ ಸರ್. ಮಕ್ಕಳು ಪೌಷ್ಟಿಕತೆಗೆ ಹೆಚ್ಚಾಗ್ಲಿ ಅಂತ ಹೇಳಿ ವಾರದಲ್ಲಿ 5 ದಿವಸನೂ ಕೂಡ ನೀವು ಹಾಲು ರಾಗಿ ಭರಿತ ಹಾಲನ್ನು ಕೊಡ್ತಕ್ಕಂಥದ್ದನ್ನು ನಾನು ಮಾಡಿದಿರಿ. ಅದಕ್ಕೆ ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ, ವಿಶೇಷವಾಗಿ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಸಹಕಾರ ಆಗ್ತದೆ. ಅದಕ್ಕೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಆಮೇಲೆ ಅತಿಥಿ ಶಿಕ್ಷಕರಿಗೆ ತಾವೇ 2,000 ರೂಪಾಯಿ ಜಾಸ್ತಿಯನ್ನು ಮಾಡಿದ್ದೀರಿ ಸರ್. ಅತಿಥಿ ಶಿಕ್ಷಕರಿಗೆ ಅವರಿಗೆ ಏನು ನಾವು ಸಂಬಳವನ್ನು ಕೊಡ್ತೀವಿ ಅದನ್ನು ಕೂಡ. ಕೊಠಡಿಗಳ ನಿರ್ಮಾಣಕ್ಕೆ 2023-24ರಲ್ಲಿ 700 ಕೋಟಿ ಕೊಟ್ರಿ ಸರ್. 24-25ರಲ್ಲಿ ಸುಮಾರು 363 ಕೋಟಿ ಕೊಟ್ರಿ ಸರ್. 25-26 ಆಯವ್ಯಯದಲ್ಲಿ 725 ಬರೀ ಕೊಠಡಿಗೆ ತಾವು ಕೊಟ್ಟಿದ್ದೀರಿ. ಅದಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸರ್, ಇಡೀ ದೇಶದಲ್ಲಿ 3 ಎಕ್ಸಾಮ್ ಪಾಲಿಸಿಯನ್ನು ಫಸ್ಟ್ ಟೈಮು ತಮ್ಮ ಸಹಕಾರದಿಂದ ಆಶೀರ್ವಾದದಿಂದ ನಾವು ಮಾಡಿದ್ದೀವಿ ಸರ್. ಯಾರು ಮಕ್ಕಳು ಇವತ್ತು ಫೇಲ್ ಆಗಿ ಒಂದು ವರ್ಷ ಕಾಯಬೇಕಾಗಿತ್ತು SSLC ಮತ್ತು PUCಯಲ್ಲಿ ಸರ್, ದಾಖಲೆ ರೀತಿಯಲ್ಲಿ ಈವನ್ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಇದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಯಾರಾದರೂ ಪಾಸ್ ಆಗಿಲ್ಲ ಅಂದ್ರೆ ಅವ್ರನ್ನ ಫೇಲ್ ಅಂತ ಹೇಳಿ ನಾವು ಕರಿಬಾರ್ದು ಸರ್. ಯಾಕಂದ್ರೆ ಮಕ್ಕಳಿಗೆ ಯಾವತ್ತೂ ಕೂಡ ಫೇಲ್ ಅಂತ ಹೇಳಬಾರ್ದು ಸರ್. ದಾಖಲೆ ರೀತಿಯಲ್ಲಿ ಸುಮಾರು 85% 90% PUCಯಲ್ಲಿ ಸೆಕೆಂಡ್ ಎಕ್ಸಾಮ್ ತಗೊಂಡು ಸುಮಾರು 70,000 ಮಕ್ಕಳು ಇದೇ ವರ್ಷ ಪಾಸ್ ಆಗಿರ್ತಕ್ಕಂಥ, ಇಡೀ ದೇಶದಲ್ಲಿ ಎರಡನೇ ಎಕ್ಸಾಮ್ ಅಲ್ಲಿ ಪಾಸ್ ಆಗಿರ್ತಕ್ಕಂಥ ದಾಖಲೆ ರೀತಿಯಲ್ಲಿ. ಮತ್ತು ಇನ್ನೂ ಕೂಡ ಅವರಿಗೆ ಅವಕಾಶವನ್ನ ಕೊಟ್ಟು ಮೂರನೇ ಎಕ್ಸಾಮು ಮಾಡಿ ಅವ್ರು ಏನಾದ್ರು ಇಂಜಿನಿಯರಿಂಗು ಇಲ್ಲ ಬೇರೆ ಬೇರೆ ಹೈಯರ್ ಸ್ಟಡೀಸಿಗೆ ಹೋಗೋದಾದ್ರೆ ಅದಕ್ಕೂ ಕೂಡ ನಾವು ಮೂರನೇ ಎಕ್ಸಾಮು ಆಸ್ it is ಇವಾಗ SSLCನೂ ಕೂಡ second exam as it is ನಡೀತಾ ಇದೆ ಸರ್. ಅದನ್ನು ಕೂಡ ನಾವು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಹೋದ ಸತಿ ನಾವು ಗ್ರೇಸ್ ಮಾರ್ಕ್ ಕೊಟ್ಟಿದ್ವಿ. ಅದಕ್ಕೆ ತಾವೆಲ್ಲ ನಮ್ಮೆಲ್ಲ ಸ್ವಲ್ಪ ಬೈದು ಹೇಳಿದ್ರಿ, ಮಕ್ಕಳಿಗೆ ಯಾವತ್ತೂ ಕೂಡ ಗ್ರೇಸ್ ಮಾರ್ಕ್ಸ್ ಕೊಡ್ಬೋದು, ಒಳ್ಳೆ ಶಿಕ್ಷಣವನ್ನು ಕೊಡೋದನ್ನ ಕಲಿಬೇಕು.
ಅಂತ ಅದಕ್ಕೆ ಯೋಜನೆ ವಿದ್ಯುತ್ ಎಲ್ಲ ಶಾಲೆಯಲ್ಲೂ ಕೂಡ ನಮ್ಮ ಅದ್ಭುತವಾಗಿರ್ತಕ್ಕಂಥ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತಗೊಂಡು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದೀರಿ. ಈ ವೇದಿಕೆ ಮೂಲಕ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ವಿಶೇಷವಾಗಿ ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಮಕ್ಕಳು ಅಂತಕ್ಕಂಥದ್ದು ಭಾವನೆ ಮೇಲೆ ಇವತ್ತು ಏನು ನೀವು ಶಿಕ್ಷಕರು ನಮ್ಮ ಮಕ್ಕಳ ಒಂದು ಭವಿಷ್ಯಕ್ಕೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋದು ಇದೆಲ್ಲ ಮಾಡ್ತಾ ಇದ್ದೀರಿ, ಅದಕ್ಕೆ ನಿಮಗೂ ಕೂಡ ನಾವು ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಆಮೇಲೆ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಸರ್ ನಿಮ್ಮ ಕೈಯಲ್ಲೇ ನಾವು ಅದನ್ನ ಶುರು ಮಾಡಿಸಿದ್ವಿ ಸರ್. ನೀವು ಓದಿರ್ತಕ್ಕಂಥ ಶಾಲೆಗೆ ತಮ್ಮ ಸಂಬಳದಲ್ಲಿ 10 ಲಕ್ಷವನ್ನ ದೇಣಿಗೆಯನ್ನು ಕೊಟ್ಟು ನೀವೇನು ಉದಾಹರಣೆಯಾಗಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಸರ್ ನಿಮ್ಮ ಕೈಯಲ್ಲೇ ನಾವು ಅದನ್ನ ಶುರು ಮಾಡಿಸಿದ್ವಿ ಸರ್.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.